ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Siddu Poojari SI explainer channel ಮೂಲಕ ಒಂದು ಅತ್ಯಂತ ಮಹತ್ವದ ಮಾಹಿತಿಯನ್ನು ನಿಮ್ಮ ಮುಂದೆ ಇಡುತ್ತಿದ್ದೇನೆ. ತಾಂಡಾ, ಹಟ್ಟಿ, ಗೊಲ್ಲರಹಟ್ಟಿಗಳಲ್ಲಿ ದಶಕಗಳಿಂದ ವಾಸ ಮಾಡುತ್ತಿದ್ದವರಿಗೆ ಇಷ್ಟು ದಿನ ಒಂದೇ ಭಯ, ನಮ್ಮ ಮನೆಗೆ ದಾಖಲೆ ಇಲ್ಲ. ಆದರೆ ಈಗ ಮನೆಗೆ ಹಕ್ಕುಪತ್ರ, ನೆಮ್ಮದಿ, ಬದುಕಿಗೆ ಗ್ಯಾರಂಟಿ. 2017ರಲ್ಲಿ ಕರ್ನಾಟಕ ಭೂ ಸುಧಾರಣಾ ಕಾಯ್ದೆಯ ತಿದ್ದುಪಡಿ ಮಾಡಲಾಯಿತು. ಫಲಿತಾಂಶ ಏನು ಗೊತ್ತಾ? 2017ರಿಂದ 23ರವರೆಗೆ 1.8 ಲಕ್ಷ ಹಕ್ಕುಪತ್ರಗಳನ್ನು ವಿತರಣೆ ಮಾಡಿರುತ್ತಾರೆ. 23 ಮತ್ತು 2025ರವರೆಗೆ 1.11 ಲಕ್ಷ ಹಕ್ಕುಪತ್ರಗಳು ವಿತರಣೆ ಮಾಡಿರುತ್ತಾರೆ. 2026ರೊಳಗೆ ಇನ್ನೂ 1.10 ಲಕ್ಷ ಕುಟುಂಬಗಳಿಗೆ ಹಕ್ಕುಪತ್ರ ವಿತರಣೆ ಮಾಡುವುದು ಬಾಕಿ ಇದೆ. ಒಟ್ಟು 4 ಲಕ್ಷ ಕುಟುಂಬಗಳಿಗೆ ಶಾಶ್ವತ ನೆಮ್ಮದಿ ಇದು ನಡೆಯುತ್ತಿದೆ. ಕಂದಾಯ ಗ್ರಾಮ ರಚನೆ ಅಭಿಯಾನದಡಿಯಲ್ಲಿ ಅರ್ಜಿ ಹಾಕುವ ಭಯವಿಲ್ಲ, ಕಚೇರಿಗೆ ಸುತ್ತಾಟ ಬೇಡ, ಅಧಿಕಾರಿಗಳೇ ಮನೆ ಬಾಗಿಲಿಗೆ ಬರುತ್ತಿದ್ದಾರೆ. ಈ ಮಾಹಿತಿಯನ್ನು ತಾಂಡ, ಹಟ್ಟಿ, ಗೊಲ್ಲರಹಟ್ಟಿಗಳಲ್ಲಿ ವಾಸಿಸುವ ಪ್ರತಿಯೊಬ್ಬ ಅರ್ಹ ವ್ಯಕ್ತಿಗೆ ತಲುಪಬೇಕು. ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ಬರೆಯಿರಿ. ಇದು ನಿಮ್ಮ ಹಕ್ಕು, ನಮ್ಮ ಧ್ವನಿ ನಿಮ್ಮ ಜೊತೆಗೆ ಸದಾ ಇರುತ್ತದೆ. ಧನ್ಯವಾದಗಳು.